There will be consequences.
You know, we continue to engage the Israelis.
Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಬೆಂಕಿ ಹೊತ್ಕೊಂಡಿದೆ. ಜಗತ್ತಿನಾದ್ಯಂತ ಶಾಂತಿ ನಾಶವಾಗಿ ಹೋಗ್ತಾ ಇದೆ. ದಿನದಿಂದ ದಿನಕ್ಕೆ ಭೂಮಿಯ ಮೇಲೆ ಯುದ್ಧಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದರ ಪರಿಣಾಮ ಮನುಷ್ಯರೇ ಈ ಭೂಮಿಯ ಮೇಲಿನಿಂದ ಸಂಪೂರ್ಣ ನಾಶವಾಗಿ ಹೋಗುವಂತಹ ಭಯ ಈಗ ಕಾಡ್ತಾ ಇದೆ. ಯಾಕಪ್ಪ ಅಂತ ಅಂದರೆ, ಈ ಬಾರಿ ಮತ್ತೊಂದು ಮಹಾಯುದ್ಧ ನಡೆದ್ರೆ ಏನಾಗುತ್ತೆ, ಜಗತ್ತು ಇರುತ್ತಾ, ಪ್ರಪಂಚ ಇರುತ್ತಾ ಅಥವಾ ಸರ್ವನಾಶವಾಗಿ ಹೋಗುತ್ತಾ ಅನ್ನುವಂತಹ ಭಯ ಕೂಡ ಇದೀಗ ಎಲ್ಲ ದೇಶಗಳಿಗೂ ಕಾಡ್ತಾ ಇದೆ. ಸದ್ಯಕ್ಕೆ ಮಧ್ಯಪ್ರಾಚ್ಯ ಧಗಧಗ ಹೊತ್ತಿ ಉರಿತಾ ಇದೆ. ಅಲ್ಲಿ ಸಾವು ನೋವು, ಜನರ ಆಕ್ರಂದನಕ್ಕೆ ಕಿವಿಗಳೇ ಇಲ್ಲದಂತಾಗಿದೆ. Israel ಮೇಲೆ Iran ಅಟ್ಯಾಕ್ ಮಾಡಿದ ನಂತರ ಇಸ್ರೇಲ್ನ ಪ್ರತೀಕಾರದ ದಾಹ ಹೆಚ್ಚಾಗ್ತಾನೇ ಇದೆ. ಇದೀಗ Israel ನಮ್ಮ ಮುಂದಿನ ಟಾರ್ಗೆಟ್ ಯಾರು, ನಮ್ಮ ಹಿಟ್ ಲಿಸ್ಟ್ನಲ್ಲಿರುವಂತಹ ಮುಂದಿನ ವ್ಯಕ್ತಿ ಯಾರು ಅನ್ನೋದನ್ನು ಘೋಷಿಸಿದ್ದಾರೆ. ಇವರನ್ನ ಕೂಡ Israel ಫಿನಿಶ್ ಮಾಡೋದಾಗಿ ಆರ್ಭಟಿಸ್ತಾ ಇದೆ. ಅಷ್ಟಕ್ಕೂ ಕೂಡ ಇಸ್ರೇಲ್ನ ಮುಂದಿನ ಟಾರ್ಗೆಟ್ ಯಾರು ಅನ್ನೋದನ್ನು ನೋಡೋಣ. ಹಾಗೆ ಲೆಬನಾನ್ನಲ್ಲಿ ಇಸ್ರೇಲ್ನ ಸ್ಥಿತಿ ಏನಾಗಿದೆ, ಇಸ್ರೇಲ್ಗೆ ಅಲ್ಲಿ ಹಿನ್ನಡೆ ಆಗ್ತಾ ಇದೆಯಾ, ಏನಾಗ್ತಾ ಇದೆ ಅನ್ನೋದನ್ನು ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲ. ತಮ್ಮ ಮೇಲೆ ದಾಳಿ ಮಾಡಿದ Iran ಮೇಲೆ ಪ್ರತೀಕಾರ ತೀರಿಸೋದಾಗಿ Israel ಆರ್ಭಟಿಸಿದೆ. ಇನ್ನು ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಅವರೇ ನಮ್ಮ ಮುಂದಿನ ಟಾರ್ಗೆಟ್ ಅನ್ನೋದನ್ನ Israel ಹೇಳಿದೆ. ಟೆಹರಾನ್ Israel ಮೇಲೆ ಕ್ಷಿಪಣಿಗಳನ್ನು ಹಾರಿಸಿದ ಬಳಿಕ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಸುರಕ್ಷಿತ ಸ್ಥಳದಲ್ಲಿದ್ದಾರೆ ಅಂತ ಇರಾನ್ನ ಹಿರಿಯ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಇನ್ನು ಕಳೆದ ವಾರ Iran ಮಿತ್ರ Hezbolla ಮುಖ್ಯಸ್ಥ Hassan Nasrallah ಅವರನ್ನ Israel ಹತ್ಯೆ ಮಾಡಿದೆ. ಇದರ ನಂತರ ಖಮೇನಿ ಅವರನ್ನ ಸುರಕ್ಷಿತ ಸ್ಥಳಕ್ಕೆ ಕಳುಹಿಸಲಾಗಿದೆ. ನಸ್ರಲ್ಲಾ ನಂತರ Israel ರಕ್ಷಣಾ ಪಡೆ I D F ಇದರ ಮುಂದಿನ ಗುರಿ ಖಮೇನಿ ಅಂತ ಹೇಳಲಾಗ್ತಾ ಇದೆ. ಹಾಗೆ ಒಂದು ಎಚ್ಚರಿಕೆ ಕೂಡ ಇರಾನ್ಗೆ ಹೋಗಿದೆ. ಇನ್ನು ಇಸ್ರೇಲ್ನ ಮುಂದಿರುವಂತಹ ದೊಡ್ಡ ಒಂದು ಟಾರ್ಗೆಟ್ ಅಥವಾ ಒಂದು ದೊಡ್ಡ ಗುರಿ ಏನು ಅಂತ ಅಂದರೆ, ಇರಾನ್ನ ಸರ್ವೋಚ್ಚ ನಾಯಕ ಇದ್ದಾನಲ್ವಾ ಅಲಿ ಖಮೇನಿ, ಇವನನ್ನು ಸಾಯಿಸೋದು, ಇವನನ್ನು ನಿರ್ಮೂಲನೆ ಮಾಡೋದೇ ನಮ್ಮ ಗುರಿ ಅನ್ನೋದನ್ನು I D F ಹೇಳಿದೆ. ಇನ್ನು ನಾವು ಗೌರ್ಮೆಂಟ್ ಆಫೀಸ್ಗಳ ಮೇಲೆ ದಾಳಿ ನಡೆಸಲಿಕ್ಕೆ ಮತ್ತು ಖಮೇನಿಯಂತಹ ವ್ಯಕ್ತಿಗಳನ್ನು ನಿರ್ಮೂಲನೆ ಮಾಡಲಿಕ್ಕೆ ಮುಂದಾಗಿದ್ದೇವೆ ಅಂತ Israel ಹೇಳಿದೆ. ಇನ್ನು Israel ಮೇಲೆ ಕ್ಷಿಪಣಿ ದಾಳಿಗೆ ಆದೇಶಿಸಿದವರು ಖಮೇನಿ. ತಮ್ಮ ಪರಮಾಣು ಸಾಮರ್ಥ್ಯವನ್ನು ಹುಡುಕುವ ಮೂಲಕ ಈ ಪ್ರದೇಶವನ್ನು ಇನ್ನು ತಮ್ಮ ಶಕ್ತಿ ಹಾಗೂ ಪರಮಾಣು ಅಸ್ತ್ರ ಇದೆಲ್ಲವನ್ನ ಕೂಡ ಇಟ್ಕೊಂಡು ಎಲ್ಲ ಬಲದ ಮೂಲಕ Israel ನ ಮೇಲೆ ದಾಳಿ ಮಾಡಿರುವಂತಹ Iran ಗೆ ಸರಿಯಾದ ಪಾಠವನ್ನು ಅಥವಾ ಮುಟ್ಟಿ ನೋಡಿಕೊಳ್ಳುವಂತಹ ಪಾಠವನ್ನು Israel ಕೊಟ್ಟೇ ಕೊಡುತ್ತೆ ಅಂತ ಅಲ್ಲಿನ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇನ್ನು ಇಸ್ರೇಲಿ ರಕ್ಷಣಾ ತಾಣಗಳನ್ನು ಗುರಿಯಾಗಿಸಿಕೊಂಡು Iran ಸುಮಾರು ಇನ್ನೂರು ಕ್ಷಿಪಣಿಗಳನ್ನು ಉಡಾಯಿಸಿದ ಕೆಲವೇ ಗಂಟೆಗಳ ನಂತರ ಪ್ರಧಾನಿ Benjamin Netanyahu ಕಠಿಣ ಎಚ್ಚರಿಕೆಯನ್ನು ನೀಡಿದ್ದಾರೆ. ಏನೋ ಈ ದಾಳಿಯನ್ನು ನಾವು ಸುಮ್ಮನೆ ಬಿಡಲ್ಲ, ಇದರ ವಿರುದ್ಧ ಸರಿಯಾದ ಒಂದು ದಾಳಿಯನ್ನು ನಾವು ಮಾಡೇ ಮಾಡ್ತೀವಿ ಅಂತ Israel ಎಚ್ಚರಿಕೆಯನ್ನು ಕೊಟ್ಟಿದೆ. ಇನ್ನೊಂದು ಶಾಕಿಂಗ್ ವಿಷಯ ಅಂತ ಅಂದರೆ ಸ್ನೇಹಿತರೆ, Hezbolla ಜೊತೆಗಿನ ಭೂ ಯುದ್ಧದಲ್ಲಿ Israel ಭಾರಿ ಹಿನ್ನಡೆಯನ್ನು ಅನುಭವಿಸಿದೆ, ಮೇಜರ್ ಸೆಟ್ ಬ್ಯಾಕ್ ಆಗಿದೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಬರ್ತಾ ಇದೆ. Hezbolla ಹೋರಾಟಗಾರರು ಹದಿನಾಲ್ಕು ಇಸ್ರೇಲಿ ಸೈನಿಕರನ್ನ ಕೊಂದಿದ್ದಾರೆ. ಇನ್ನು ಹಲವು ಯೋಧರು ಹುತಾತ್ಮರಾಗಿರೋದು ಬೆಳಕಿಗೆ ಬರ್ತಾ ಇದೆ. ಇನ್ನು ಮೂವತ್ತಕ್ಕೂ ಹೆಚ್ಚು ಯೋಧರು ಗಾಯಗೊಂಡಿದ್ದಾರೆ. ಆಕ್ರಮಣದ ಆರಂಭದ ನಂತರ ಲೆಬನಾನ್ನಲ್ಲಿ ಇದೇ ಮೊದಲ ಘಟನೆಯಾಗಿದೆ. ಆದರೆ ಇಸ್ರೇಲಿ ಸೈನ್ಯವನ್ನು ಸೋಲಿಸುವ ಮೂಲಕ Hezbolla ಈ ಯುದ್ಧವನ್ನು ಗೆಲ್ಲಲಿಕ್ಕೆ ಸಾಧ್ಯವಾಗ್ತದಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಎದುರಿಗ ಎದುರಾಗಿದೆ. ಇನ್ನು ಇಸ್ರೇಲಿ ಸೈನ್ಯ ದಕ್ಷಿಣ ಲೆಬನಾನ್ಗೆ ಪ್ರವೇಶಿಸಿ ನಲವತ್ತೆಂಟು ಗಂಟೆಗಳಿಗಿಂತ ಹೆಚ್ಚು ಸಮಯ ಕಳೆದಿದೆ. ಕೇವಲ ಐನೂರು ಮೀಟರ್ಗಳನ್ನು ಮೀರಿ ಮುನ್ನಡೆಯಲಿಕ್ಕೆ ಸಾಧ್ಯವಾಗಲಿಲ್ಲ. ಯಾಕಂತಂದ್ರೆ Hezbolla ಹೋರಾಟಗಾರರು ಅವರ ಮುಂದೆ ನಿಂತಿದ್ದಾರೆ, ಅವರು ರಾಕೆಟ್ಗಳಿಂದ ದಾಳಿ ಮಾಡ್ತಾ ಇದ್ದಾರೆ. ಇನ್ನು ಮೊನ್ನೆ ಬೆಳಗ್ಗೆ ಅಡೈಸೆಹೆ ಪಟ್ಟಣದಲ್ಲಿ ಇಸ್ರೇಲಿ ಪಡೆಗಳನ್ನು ಓಡಿಸಿರೋದಾಗಿ Hezbolla ಹೇಳ್ಕೊಂಡಿದೆ. ಆದಾಗ್ಯೂ ಕೂಡ ಅವರ ಅನೇಕ ಹೋರಾಟಗಾರರು ಯುದ್ಧದಲ್ಲಿ ಕೊಲ್ಲಲ್ಪಟ್ಟಿದ್ದಾರೆ. ಇಸ್ರೇಲಿ ಪಡೆಗಳು ಲೆಬನಾನ್ಗೆ ಸುಮಾರು ನಾನ್ನೂರು ಮೀಟರ್ಗಳಷ್ಟು ಮುನ್ನಡೆದು ನಂತರ ಹಿಮ್ಮೆಟ್ಟಿದೆ ಅಂತ ಲೆಬನಾನ್ನ ಸೇನೆ ಹೇಳ್ಕೊಂಡಿದೆ. ಇನ್ನು ಮಧ್ಯಪ್ರಾಚ್ಯದ ಯಾವುದೇ ಪ್ರದೇಶದ ಮೇಲೂ ಕೂಡ ನಾವು ದಾಳಿ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿದ್ದೇವೆ ಅಂತ ಇಸ್ರೇಲಿ ಸೇನಾ ವಕ್ತಾರರು ಎಚ್ಚರಿಕೆ ಕೊಟ್ಟಿದ್ದಾರೆ. ಇದನ್ನು ಇನ್ನು ಅರ್ಥ ಮಾಡಿಕೊಳ್ಳದಂತಹ ನಮ್ಮ ಶತ್ರುಗಳು ಶೀಘ್ರದಲ್ಲೇ ಅರ್ಥ ಮಾಡ್ಕೊಳ್ತಾರೆ ಅಂತ ಹೇಳಿದ್ದಾರೆ. ಆದರೆ ಭೂದಾಳಿಯಲ್ಲಿ Hezbolla ಮೇಲುಗೈ ಸಾಧಿಸ್ತಾ ಇರುವಂತಹ ರೀತಿಯಲ್ಲಿ Israel ಹಿಜ್ಬುಲ್ಲಾದಿಂದ ಸೋಲನ್ನು ಎದುರಿಸಬೇಕಾದಾಗ ಇದನ್ನು ಇನ್ನು ಅರ್ಥ ಮಾಡಿಕೊಳ್ಳದಂತಹ ನಮ್ಮ ಶತ್ರುಗಳು ಶೀಘ್ರದಲ್ಲೇ ಅರ್ಥ ಮಾಡಿಕೊಳ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಇಸ್ರೇಲಿ ಸೈನ್ಯ ಲೆಬನಾನ್ನಲ್ಲಿ ಉಳ್ಕೊಂಡ್ರೆ Israel ರಾಕೆಟ್ ದಾಳಿಗಳನ್ನು ನಡೆಸೋದಿಲ್ಲ ಅಥವಾ ಆ ಪ್ರದೇಶದಲ್ಲಿ ಸೆವೆನ್ ಅಥವಾ ಆ ಪ್ರದೇಶದಲ್ಲಿ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಗಳನ್ನು ಬಳಸೋದಿಲ್ಲ ಅಂತ ಹಿಜ್ಬುಲ್ಲಾಗೆ ತಿಳಿದಿದೆ. ಯಾಕಂದ್ರೆ ಇಂತಹ ಬಾಂಬ್ ದಾಳಿ ನಡೆಸಿದ್ರೆ ಇಸ್ರೇಲಿ ಸೈನಿಕರ ಪ್ರಾಣಕ್ಕೆ ಅಪಾಯವಿದೆ. ಮತ್ತೊಂದು ಕಡೆ Hezbolla ವಿಮಾನ ವಿರೋಧಿ ಕ್ಷಿಪಣಿಗಳನ್ನು ಹೊಂದಿದ್ದು ಅದು ಯಾವುದೇ ಸಮಯದಲ್ಲಿ ದಾಳಿ ಮಾಡಬಹುದು. ಇದಲ್ಲದೆ Hezbolla ಹೋರಾಟಗಾರರಿಗೆ ಈ ಪ್ರದೇಶಗಳು ಹೆಚ್ಚು ಪರಿಚಿತವಾಗಿದೆ. ಅವರು ಗೆರಿಲ್ಲಾ ಯುದ್ಧದಲ್ಲಿ ತರಬೇತಿಯನ್ನು ಪಡೆದಿದ್ದಾರೆ. ಆದ್ರಿಂದ ಅವರು ಇಸ್ರೇಲಿ ಸೈನಿಕರನ್ನ ಮೀರಿಸಬಹುದು. ಒಂದ್ ವೇಳೆ ಅವರು Israel ನ್ನ ಎದುರಿಸಿದ್ರೆ ಆಗ ಮಾತ್ರ ಲೆಬನಾನ್ನ ಜನರ ಬೆಂಬಲವೂ ಕೂಡ ಸಿಗ್ತದೆ. ಒಟ್ಟಿನಲ್ಲಿ Israel ತನ್ನ ಮುಂದಿನ ಟಾರ್ಗೆಟ್ ಯಾರು ಅನ್ನೋದನ್ನು ಕೂಡ ಘೋಷಿಸಿದೆ. ಹಾಗೆ ಲೆಬನಾನಲ್ಲಿ ಕೂಡ Israel ಗೆ ಒಂದು ರೀತಿಯಲ್ಲಿ ಕೊಂಚ ಮಟ್ಟದ ಹಿನ್ನಡೆ ಕೂಡ ಆಗ್ತಾ ಇದೆ. ಆದರೆ ಆದರೆ Iran ನ ವಿರುದ್ಧ ಸೇಡಿಗಾಗಿ ಕಾಯ್ತಾ ಇರುವಂತಹ ಇಸ್ರೇಲ್ಗೆ Iran ಬಳಿ ಪರಮಾಣು ಅಸ್ತ್ರಗಳ ರಾಶಿಯೇ ಇದ್ದು, ಇಸ್ರೇಲ್ಗೆ ಇದರಿಂದ ದೊಡ್ಡ ಪರಿಣಾಮ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿಯೇ ಅಮೆರಿಕದಲ್ಲಿರುವಂತಹ ಯುದ್ಧ ನೌಕೆಗಳು ಇದೀಗ Israel ಕಡೆಗೆ ಪ್ರಯಾಣವನ್ನು ಆರಂಭ ಮಾಡಿದೆ ಅನ್ನುವಂತಹ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಇಸ್ರೇಲ್ಗೆ ಬೆಂಬಲವನ್ನು ಕೊಡೋದು ಅತ್ಯಂತ ದೀರ್ಘಕಾಲದ ಫ್ರೆಂಡ್ ಆಗಿರುವಂತಹ ಅಮೆರಿಕದ ಕರ್ತವ್ಯ ಅಂತ ಅದು ತಿಳಿದಿದೆ. ಹಾಗಾಗಿ ಸಹಾಯ ಮಾಡುವಂತಹ ಒಂದು ಸಹಾಯ ಮಾಡುವಂತಹ ಒಂದು ಸಾಧ್ಯತೆ ಕೂಡ ಇದೆ. ಆದರೆ ಯುದ್ಧ ಮಾತ್ರ ಆದಷ್ಟು ಬೇಗ ನಿಂತರೆ ಒಳ್ಳೆಯದು. ಇದು ಜಾಸ್ತಿ ಆದರೆ ಪ್ರಪಂಚದ ಯಾವ ದೇಶಗಳಿಗೂ ಕೂಡ ಒಳ್ಳೆಯದಲ್ಲ. ಹಾಗಾಗಿ ಯುದ್ಧ ಆದಷ್ಟು ಬೇಗ ನಿಲ್ಲಿ ಅನ್ನೋದೇ ನಮ್ಮೆಲ್ಲರ ಒಂದು ಆಶಯ.
There will be consequences.
You know, we continue to engage the Israelis, you know, very frequently.
I don't negotiate in public.